ಅದಕ್ಕೆ ಖಂಡಿತವಾಗಿ ಇವತ್ತು ಇಷ್ಟು ದೊಡ್ಡ ಇತಿಹಾಸದಲ್ಲಿ ವಿಜಯನಗರ ಸಾಮ್ರಾಜ್ಯ ಇದ್ದಿದ್ರೆ ಅದು ಅಲೂಪರ ರಾಜಕುಮಾರಿ ಹೊಯ್ಸಳರ ಪಟ್ಟದ ಅರಸಿ ಚಿಕ್ಕನಾಯಕರಿಂದಲೇ ಅನ್ನುವಂಥದ್ದು ನಮ್ಮ ಅನೇಕ ಶಾಸನಗಳು ಹೇಳ್ತದೆ. ಇದು ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಆದರೆ ಇದನ್ನು ನಾವು ಹೇಳ್ತೇವೆ ತುಳುವ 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 ಅಂತ. ಏನು, ಎಲ್ಲಿಂದ, ಯಾಕೆ, ಯಾರಿಗೂ ಗೊತ್ತಿಲ್ಲ. ಇದನ್ನ ಪ್ರಚಾರ ಮಾಡುವಂತ ಕೆಲಸ ನಾವೇನಾಗ್ತಾರೆ, ನಮ್ಮ ಕರಾವಳಿ ಸಾಂಸ್ಕೃತಿಕ ಚಾವಡಿ ವೇದಿಕೆಯಲ್ಲಿ ಅಂತ ಮೇಲೆ ಅಕಾಡೆಮಿ ಅಂತ ಹೆಸರಿಟ್ಟಿದ್ದೀವಿ. ಇಂಥ ಅಕಾಡೆಮಿಕ್ ವಿಷಯಗಳು ಜನಮಾನಸಕ್ಕೆ ಬರಬೇಕು. ಈಗ ಕುಲಶೇಖರ ಅನ್ನುವಂಥದ್ದು ಊರಿದೆ ನಮ್ಮ ಮಂಗಳೂರಲ್ಲಿ, ನಿಮ್ಗೆ ಗೊತ್ತಿರ್ಬೋದು ಕುಲಶೇಖರ, ಹೆಚ್ಚಿನವರು ಕುಲಶೇಖರ ಅಲ್ಲಿ ಊರಿದೆ. ಏನು ಕುಲಶೇಖರ ಅಂದ್ರೆ? ಕುಲಶೇಖರ ಅಂದ್ರೆ ಅಲುಪರದು ಎರಡನೇ ಕುಲಶೇಖರ ಅನ್ನೋ ಅವನು ಒಬ್ಬ ರಾಜ. ಅವನು ಆ ಕಾಲದಲ್ಲಿ ಭುವನಾಶ್ರಯ ಅನ್ನುವಂಥದ್ದು ಒಂದು ಇದು ಕಟ್ತಾನೆ, ಒಂದು ಅರಮನೆ ಕಟ್ತಾನೆ. ಎಷ್ಟನೇ ಶತಮಾನದಲ್ಲಿ? 12ನೇ ಶತಮಾನದಲ್ಲಿ. 16ನೇ ಶತಮಾನದಲ್ಲಿ ಕೃಷ್ಣದೇವರಾಯ ಮಂಗಳೂರಿಗೆ ಬರ್ತಾನೆ. ಕೃಷ್ಣದೇವರ ಮಂಗಳೂರಿಗೆ ಬಂದು ಅದೇ ಭುವನಾಶ್ರಯದಲ್ಲಿ ಅಲ್ಲಿ ಸ್ಟೇ ಮಾಡ್ತಾನೆ ಅನ್ನುವಂಥದ್ದು ಉಲ್ಲೇಖ ಇದೆ, ಶಾಸನ ಇದೆ, ಎಷ್ಟೋ ಸ್ಟಡಿಗಳಿದೆ. ಹಾಗಾದ್ರೆ 12, 13, 14, 15, 16, 500 ವರ್ಷ ಅರಮನೆ ಅಲ್ಲಿ ಭುವನಾಶ್ರಯ ಇತ್ತು. ಇವತ್ತದು ಚರ್ಚೆ ಆಗಿದೆ, ಅದು ಬೇರೆ ವಿಷಯ. ಅದು ಚರ್ಚೆ, ಅದು ಅರಮನೆ ಇಲ್ಲ, ಅದು ಚರ್ಚೆ ಆಗಿದೆ, ಅದು ಬೇರೆ ವಿಷಯ. ಇಂಥದ್ದು ಕೆಲವು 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 ವಿಷಯಗಳು ನಮ್ಗೆ ಗೊತ್ತೇ ಇಲ್ಲ. ಸ್ವಾತಂತ್ರ್ಯ ಹೋರಾಟದ ಯೋಚನೆ ಮಾಡಿ. ಇವತ್ತು ನಾವು ಸದಾಶಿವ ನಗರ ಅಂತ ಹೇಳ್ತೇವೆ. ನಾವು ಇಲ್ಲಿ ತುಂಬಾ ಕಾಲೇಜ್ ಕಾಲೋನಿ, ಸದಾಶಿವ ನಗರ ತುಂಬಾ ಒಂದು ಹೈಪ್ ಇದೆ. ಸದಾಶಿವ ಅಂದ್ರೆ ಯಾರದು? ಯಾರು ಹೇಳ್ತಾರೆ ನಿಮ್ಗೆ ಗೊತ್ತಿದೆ ಏನ್ ಸದಾಶಿವ ನಗರ ಗೊತ್ತು. ಆ ಸದಾಶಿವ ಯಾರು? ಕಾರ್ನಾಡು ಸದಾಶಿವರಾಯರು. ಕಾರ್ನಾಡು ಸದಾಶಿವರಾಯರು ಒಂದು ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರರು. ತುಂಬಾ ನಮ್ಮ ಹೆಸರಾಂತ ಹೆಸರು, ಅವರ ಹೆಸರು ಎಲ್ಲಿಯೂ ಬರಲಿಲ್ಲ. ಎಲ್ಲೋ ಸದಾಶಿವರಾಯ ಮಂತ್ರಿಗಳಿದ್ದಕ್ಕೆ ಹೆಸರಿಟ್ಟೆ ಇದ್ದದ್ದೇ ವಿನಃ ಸದಾಶಿವರಾಯ ಯಾರು ಪುಣ್ಯಾತ್ಮ ಹೆಸರಿಟ್ಟಿದ್ದಾರೆ ಅದಕ್ಕೆ ಇದ್ದಾರೆ. ಆದ್ರೆ DC ಆಫೀಸ್ಗೆ ಹೋಗಿ, ಮುಲ್ಕ ಉಡುಪಿ DC ಆಫೀಸ್ಗೆ ಹೋದ್ರೆ ಒಂದು 10 ಜನ ಸ್ವಾತಂತ್ರ್ಯ ಸೇನಾನಿ ಹೋರಾಟಗಾರರು ನಿಮಗೆ ಫೋಟೋ ಸಿಗ್ತದೆ. ಇವತ್ತಿಗೆ ನಾವು ಸ್ಟಡಿ ಮಾಡಿದ್ರು, ನಮ್ಮ ಟೀಮ್ನಲ್ಲಿ ಸ್ಟಡಿ ಮಾಡಿದ್ರು. ಸ್ಟಡಿ ಮಾಡುವಾಗ ಇದೇನು 10 ಜನ ಮಾತ್ರ ಇರೋದ ನಮ್ದು ಮಂಗಳೂರಿನ, ಸಾರಿ, ಉಡುಪಿಯವರು? ನಿಮಗೆ ನೀವು ಅಗ್ರಿ ಆರ್ ಡಿಸ್ಅಗ್ರಿ, ನಾವು ಬರೀ ಉಡುಪಿ ಒಂದು ಡಿಸ್ಟ್ರಿಕ್ಟ್ ನಿಂದ 500 ಜನ ಸ್ವಾತಂತ್ರ್ಯ ಹೋರಾಟಗಾರರನ್ನ ಐಡೆಂಟಿಫೈ ಮಾಡಿ ಅವರನ್ನು ದಾಖಲು ಮಾಡಿ ಪುಸ್ತಕ ಬಿಡುಗಡೆ ಮಾಡಿದೆ. ಇದು ಎರಡನೇ ಆವೃತ್ತಿ ಬರ್ತಾ ಇದೆ. ಇದು ಹೆಚ್ಚಿನ ಜನರಿಗೆ. ಉಡುಪಿ ಒಂದರಲ್ಲಿ 500 ಜನ ಇದ್ದಾರೆ, ದಕ್ಷಿಣ ಕನ್ನಡ ಸೇರಿ ಎಷ್ಟಿರ್ಬೋದು? ಇದು ಎಷ್ಟಿನ ಜನರಿಗೆ ಗೊತ್ತಿಲ್ಲ ಅಂತ ನಾವು ಹೇಳ್ಬೇಕು. ನಾವು ನಮ್ಮ ಸಂಸ್ಕೃತಿಯಲ್ಲಿ ಹೆಮ್ಮೆ ಪಡಬೇಕು. ಕ್ರೀಡೆ ಅಂತ ಹೇಳಿದ್ರು, ಇವತ್ತು ಚೆನ್ನೆಮಣೆ ಅನ್ನುವಂಥದ್ದು ಕ್ರೀಡೆ ಇದೆ.
ಗೊತ್ತಿದೆಯೋ ಗೊತ್ತಿಲ್ಲ, ಅದಕ್ಕೆ 5000 ವರ್ಷಕ್ಕಿಂತಲೂ ಹೆಚ್ಚಿನ ಇತಿಹಾಸ ಇದೆ. ಸಿರಿ ಆರಾಧನೆ ಚೆನ್ನೈ ಮನೆಯಲ್ಲಿ ಹೊಡೆದು ಇದರಲ್ಲಿ ಗಲಾಟೆ ಆಯಿತು ಅಂತ ಬರ್ತದೆ ಸಿರಿ ಆರಾಧನೆಗಳಲ್ಲಿ. ಸಿರಿ ಆರಾಧನೆ ಯಾವಾಗ ನಡೆದಿರೋದು? ಸಿರಿ ಇದ್ದದ್ದು ಯಾವಾಗ? ಸಿರಿ ಬಗ್ಗೆ ಗೊತ್ತಿರ್ಬೋದು. ಆರಾಧನೆ ದೈವ ಸಿರಿ ಆದರೆ she is the first feminist of the world. ನಾವು ಸ್ತ್ರೀವಾದಿ ನಾವು ಏನು ಹೇಳ್ತೇವೆ, ಫೆಮಿನಿಸ್ಟ್, ಫಸ್ಟ್ ಫೆಮಿನಿಸ್ಟ್. ಹೆಣ್ಣು ಮಕ್ಕಳು ಇದು ಕಾಟಕ್ಕೆ ಅಂದ್ರೆ ಹೆಣಕ್ಕೆ ಸುಡಬಾರದು ಅಂತ ಆ ಕಾಲದಲ್ಲಿದ್ದ ನಿಯಮವನ್ನು ಮೀರಿ ತನ್ನ ಹೆಣ್ಣು ಸಹಜವನ್ನಲ್ಲ, ಇದು ಈ ಬೆಂಕಿ ಕೊಟ್ಟು ಆ ಅಗ್ನಿಸ್ಪರ್ಶ ಮಾಡ್ತಾರೆ ಒಂದು ಹೆಣ್ಮಗಳು, ಅದು ಸಿರಿ. ಡಿವೋರ್ಸ್ ಅನ್ನುವಂಥ ಕಾನ್ಸೆಪ್ಟ್, ಡಿವೋರ್ಸ್ ಇವತ್ತು ಇದಿರ್ಬೋದು, ಆದ್ರೆ ಶೋಷಣೆಯಾದಂತಹ ಕಾಲದಲ್ಲಿ ಕೂಡ ಹೆಣ್ಣು ಮಗಳು ತಮ್ಮ ಗಂಡ ತಪ್ಪು ಮಾಡಿದ್ರೆ ಅದನ್ನು ಸಹಿಸ್ಕೋಬೇಕಾಗಿಲ್ಲ. Feminism, that is feminism. ಎಷ್ಟು ಶೋಷಣೆಯನ್ನು ಒಪ್ಕೋಬಾರ್ದು. ಆ ಶೋಷಣೆಯನ್ನು ಅದರ ಆ ಒಂದು ಕಾನ್ಸೆಪ್ಟ್ ಅನ್ನು ಕೂಡ ತನ್ನ ಗಂಡನನ್ನೇ ಧಿಕ್ಕರಿಸಿ ಒಂದು ಆ ಕ್ರಾಂತಿಯನ್ನ ಹಾಡಿದ ಇದು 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 ಮಾಡಿದಂತ. ಆ ನಂತರ ಇವತ್ತು ನೋಡಿ, ತುಂಬಾ ತುಳುನಾಡು ಗಂಡಂದ್ರು ತುಂಬಾ ಸ್ಮೂತ್ ಇರ್ತಾರೆ. ಅದಕ್ಕೆ ಅದು ಇಂಪಾದ ಏನೋ ಗೊತ್ತಿಲ್ಲ. ಆನಂತರ ಇಲ್ಲಿ ಕುಮಾರ ಅಂತ ಒಂದು ಕಾನ್ಸೆಪ್ಟ್ ಬರ್ತದೆ. ಸಿರಿ, ನೀವು ಸಿರಿ ಕನಿಷ್ಠ 1000 ಜನ ಇಲ್ಲಿ ಒಂದೇ ಸಲ ದೈವ ಆವೇಶ ಬರ್ತಾರೆ. ಬೀಗ ಸೈಕಾಟ್ರಿಸ್ಟ್, ಸೈಕಾಲಜಿಸ್ಟ್, ನಾನು ಏನ್ ಹೇಳ್ತೇನೆ ಅಂತ ತುಂಬಾ ಹತ್ತಿರದಿಂದ ನೋಡ್ತೇನೆ. ಕುಮಾರ ಅಂತ ಯಾವ ಡಾಕ್ಟರ್ಗೆ ಗಮನ ಇಲ್ಲ ರೀ. ಅವ್ರು ಎರಡು ವಾಕ್ಯಗಳನ್ನ ಸಿರಿ ದೈವ ಆವೇಶ ಬರುತ್ತೆ, ಇಬ್ಬರನ್ನ ಮಾತಾಡಿಸಿ ಒಂದು ಮಾಡ್ತಾರೆ. ಯಾವ ಕೌನ್ಸಿಲಿಂಗ್ ಸೆಂಟರ್ ಇದು ಸಾಧ್ಯ ಇಲ್ಲ. ಯಾಕಂದ್ರೆ ಅಂದ್ರೆ ಡಾಕ್ಟರ್ಗಳು ಎಲ್ಲಿದ್ದಾರೆ, ಸೈಕಾಟ್ರಿಸ್ಟ್ ಎಲ್ಲಿದ್ದಾರೆ? ಈ ಸೈಕಾಲಜಿಸ್ಟ್ ಡಿಸೀಸ್ ನಮ್ಮ ಕರಾವಳಿ ಅನ್ನುವಂಥದ್ದು. ಆದ್ರೆ ಇದಕ್ಕೊಂದು ಕಪ್ಪು ಚುಕ್ಕೆ ಇದೆ ಇತ್ತೀಚೆಗೆ ಕರಾವಳಿಗೆ. ಅದು ಬೇಸರದ ವಿಷಯ. ಕರಾವಳಿ ಅಂದ್ರೆ ಹೇಳಿದ್ರೆ ಸ್ವಲ್ಪ ಕಮ್ಯುನಲ್ ಅಂತ, ಸ್ವಲ್ಪ ನೀವು ಕಮ್ಯುನಲ್ ಮೈಂಡ್ ಸೆಟ್ ಅನ್ನುವಂಥದ್ದು. ಇದು ಒಂದು ಕಪ್ಪು ಚುಕ್ಕೆ ಇದೆ. ಆದ್ರೆ ಅದು ಕಪ್ಪು ಚುಕ್ಕೆ ಅಲ್ಲ. ನಿಮ್ಗೆ ಇವತ್ತು ಉದ್ಯಾವರ ಮಂಜೂಷ್ ಮಾಡಿದ ಇವಾಗೆಲ್ಲ ನೋಡುವಾಗ ಅಲ್ಲಿ ಮಾಡುದು ಬ್ರಾಹ್ಮಣರು ಮತ್ತು ನಮ್ಮ ಮುಲ್ಲಗಳು ಕೋಲ ಮಾಡ್ತಾರೆ. ನಾನು ಮುಲ್ಕಿಯವನು, ಬಪ್ಪನಾಡಲ್ಲಿ ಬಪ್ಪನ ನಮ್ಮ ದೇವರು ನಮ್ಮ ಇಲ್ಲ, ಬಪ್ಪ ಬ್ಯಾರಿಗೆ ಉಳಿದಿದ್ದು. ಸಿ, ಸಾಮರಸ್ಯ ಅನ್ನುವಂಥದ್ದು ನಾವು ಮಾಡಿದವರೇ ನಾವು ಅಂತ ಇದನ್ನ ಇವತ್ತು ನಮ್ಮ ಕಪ್ಪು ಚುಕ್ಕೆ ಅದನ್ನು ನಾವು ಹೋಗಲಾಡಿಸ್ಬೇಕು. ಯಾಕಂದ್ರೆ ನಾವು IT company ಮಾಡುವಾಗ ನಮ್ಗೆ ಹೇಳ್ತಾರೆ, ಹೇಗೆ ಬರೋ ನೀವು ಅಲ್ಲಿ ಕಂಪನಿ ಮಾಡಿದ್ರೆ ಅಂತ. ನನಗೆ ಒಂದು ಫಸ್ಟ್ ನಾನು ಯಕ್ಷಗಾನದಲ್ಲಿ ಭಾಗವತ ಆಗಿತ್ತು. ಒಂದು ವರ್ಷ ನಾವು ತಿರುಗಾಟ, ನಾವೊಂದು 100 ಮನೆಗಳಿಗೆ ಹೋಗಿ ಮಲಗಿದ್ದೆ. ಮಲಗಿದ್ದಂದ್ರೆ ಗಿಟ್ಟಿಗೆ ಅಂದ್ರೆ ಜಗಲಿಯಲ್ಲಿ ಮಲಗಿದ್ದು ಭಾಗವತರಿಗೆ. ಯಾಕಂದ್ರೆ ನಾನು ಹೋಗಿದ್ದು ದುಡ್ಡಿಗೋಸ್ಕರ ಅಲ್ಲ, ಸಂಸ್ಕೃತಿ ಕಲಿಬೇಕು ಅನ್ನುವಂಥದ್ದು. ಅಲ್ಲಿ ಹೋಗುವಾಗ ತುಳುನಾಡಿನಲ್ಲಿ ಎಷ್ಟು ಶ್ರೀಮಂತರು ಇದ್ದಾರೋ ಅಷ್ಟೇ ಬಡವರು ಇದ್ದಾರೆ. ಅಲ್ಲಿ ಬಡವರು ಇರುವಾಗ ಪ್ರತಿಯೊಂದು ಮನೆಯಲ್ಲಿ ಹೆಣ್ಣು ಮಗಳು ಮದುವೆ ಆದ 32 ವರ್ಷ ಹೆಣ್ಣು ಮಗಳು ಆದ್ರೆ ಕಲ್ತು ಕಟ್ಟೆಯಲ್ಲಿರುವ ಹುಡುಗರು ಇಬ್ಬರಿದ್ದಾರೆ. ಟ್ಯಾಲೆಂಟ್ ಎಲ್ಲ ವೇಸ್ಟ್ ಆಗ್ತಿದೆ. ಹುಡುಗರನ್ನು ಆಚೆ ಕಳಿಸಲ್ಲ. ಇದು ಆಗ್ತಿರುವಾಗ ನಾವು ಕಂಪನಿ ಮಾಡಿದ್ವು. ತುಂಬಾ ಜನ ನನಗೆ ವಿರೋಧ ಮಾಡಿದ್ರು, ಈ ಕಂಪನಿ ಮಾಡಬೇಡಿ, ನೀವು ಸೋಲ್ತೀರಿ ಅಂತ. ನಾವು ಫಸ್ಟ್ ಮಂಗಳೂರಲ್ಲೇ ಮಾಡಿದ್ದು. ಒಂದಲ್ಲ ಇಲ್ಲ 200 ಜನಕ್ಕಿಂತ ಎಷ್ಟು ಎಂಪ್ಲಾಯ್ಮೆಂಟ್ ಬಂದಿದೆ. ಎಲ್ಲರೂ ಕರೆಕ್ಟ್ ಆಗಿದ್ದಾರೆ, ಕೆಲಸನೇ ಬಿಡ್ತಿಲ್ಲ. ನಮ್ದು ಟಾಪ್ ಕಂಪನಿಗಳಲ್ಲಿ ಒಂದಾಗಿದ್ರೆ ಅದು ತುಳುನಾಡೇ ಕಾರಣ, ತುಳು ಸಂಸ್ಕೃತಿಯೇ ಕಾರಣ ಅಂತ ಹೇಳ್ತಾ ನಾನು ಹೆಗ್ಡೆ ಅವರಿಗೆ ಕೊನೆಯದಾಗಿ ಹೇಳೋದು, ಸಂಘಟನೆಗಳು ಬರ್ತದೆ ಹೋಗ್ತದೆ, ಮಾಡುವುದು ಚಿಕ್ಕದ ದೊಡ್ಡದಲ್ಲ. ಅದನ್ನ ನಾನು ಹೇಳಿದೆ, ಅದು ಅಖಂಡ ಜ್ಯೋತಿಯಾಗಿ ಆಗಲಿ ಅನ್ನುವಂಥದ್ದು, ಅಖಂಡ ಜ್ಯೋತಿಯಾಗಿ ಮುಂದುವರಲಿ. ಅಖಂಡ ಜ್ಯೋತಿ ಆಗ್ಬೇಕು, ಎಣ್ಣೆ ಸುರಿತಾನೆ ಇರ್ಬೇಕು. ಇಲ್ಲಾಂದ್ರೆ ಅದು ಆ ಎಣ್ಣೆ ಸುರಿಯುವ ಜನ ಬೇಕಲ್ಲ. ನಾಲ್ಕು ನೀವಿದ್ದೀರಿ, ನೀವು ನಾಳೆ ಯಾರಿದ್ದಾರೆ? ಹಾಗಾಗಿ ಒಂದು ಯೂತ್ ಅನ್ನ, ಸೆಕೆಂಡ್ ಲೆವೆಲ್ ಲೀಡರ್ಶಿಪ್ ಅನ್ನು ನಮಗೆ ಬೆಳೆಸುವಂತ ಒಂದು ಜವಾಬ್ದಾರಿ ಇದೆ. ಅದು ಮಾತ್ರ ಇದ್ರೆ ಅದಕ್ಕೆ ಎಣ್ಣೆ ಸುರಿಯೋರು ಇರ್ತಾರೆ. ಅದು ಎಣ್ಣೆ ಏನು ತನು ಮನ ಧನ. ಕೆಲವರಿಗೆ ತನು ಕೊಡ್ಲಿಕ್ಕಾಗುತ್ತೆ, ಕೆಲವು ಮನಸ್ಸು ಕೊಡ್ಲಿಕ್ಕಾಗುತ್ತೆ, ಕೆಲವು ಧನ ಕೊಡ್ಲಿಕ್ಕಾಗುತ್ತೆ. ಇದು ಮೂರನ್ನು ಯಾರಿಗೆ ಏನು ಕೊಡ್ಲಿಕ್ಕಾಗುತ್ತೆ ಗೊತ್ತಿಲ್ಲ. ಅಂತವರನ್ನ ಇಟ್ಕೊಂಡು ಒಂದು ಕರೆಕ್ಟ್ ಆದ ಒಂದು ಸಂಘಟನೆ ಮಾಡಿದ್ರೆ ಅದು ಅಖಂಡ ಜ್ಯೋತಿ ಆಗ್ತದೆ. ಇಲ್ಲಾಂದ್ರೆ ನೀವಿಲ್ಲಾಂದ್ರೆ ಅದು ನಂಗೆ ಹೋಗುತ್ತೆ ಅಂತ ಅದು ಮೆಸೇಜ್ ಆಗಲಿ ಇರಲಿ, ಒಂದು ಎಚ್ಚರಿಕೆ ಆಗಿರ್ಲಿ, ಅದು ಒಂದು ರಿಕ್ವೆಸ್ಟ್ ಆಗಿರ್ಲಿ ಅಂತ ಹೇಳ್ತಾ ನನಗೊಂದು ಮಾತು ಇದು ಹೇಳ್ಬೇಕಿತ್ತು ನನಗೆ. ನಿಮ್ಮ ಒಂದು ಧೈರ್ಯಕ್ಕೆ, ನಿಮ್ಮ ಒಂದು ಅಪ್ರತಿಮ ಒಂದು ಛಲ ಬಿಡದ ತ್ರಿವಿಕ್ರಮ ನೀವು ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ನಮ್ಮದೊಂದು ಸಲಾಮ್ ಅಂತ ಹೇಳ್ತಾ ವೇದಿಕೆಯಲ್ಲಿರುವ ಎಲ್ಲರಿಗೂ ಕೂಡ ಶಿರಸ ನಮಿಸುತ್ತಾ ನನ್ನ ಮಾತಿಗೆ ಚುಕ್ಕಿ ಹೇಳ್ತೇನೆ. ನಮಸ್ಕಾರ.
ತುಳುನಾಡು ಅನ್ನುವಂಥದ್ದು ಕೇವಲ ಏಕ ಸಂಸ್ಕೃತಿಯ ಪ್ರದೇಶ ಅಲ್ಲ, ಧಾರ್ಮಿಕ ಸಾಮರಸ್ಯತ್ವ ಹೊಂದಿರುವಂತಹ ಒಂದು ಪುಣ್ಯ ಭೂಮಿ ಅನ್ನುವಂಥ ಮಾತನ್ನ ನಮ್ಮ ಡಾಕ್ಟರ್ ಸುರೇಶ್ ಕೋಟ್ಯಾನ್ ಚಿತ್ರಾಪು ಅವರು ಬಹಳ ಭಾವನಾತ್ಮಕವಾಗಿ ಈ ವೇದಿಕೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಅವರ ಕಾಳಜಿಗೆ, ನಮಗೆ ಅವರು ಕೊಟ್ಟಂತಹ ಸಲಹೆ ಸೂಚನೆಗೆ ನಾವು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಕರತಾಡನದ ಮೂಲಕ ಸಮರ್ಪಣೆ ಮಾಡೋಣ ಬಂಧುಗಳೇ. ಇನ್ನು ನಾನೀಗ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ದಯಮಾಡಿ ನಮ್ಮ ಜಯಪ್ರಕಾಶ್ ನಾಯಕ್ ಅವರಲ್ಲಿ, ಇವರು ವೃತ್ತಿಗೆಯಿಂದ ಗುತ್ತಿಗೆದಾರರು. ಬನ್ನಿ ಸರ್, ಒಂದು ಶುಭಾಶಯ ನೋಡಿ, ಒಂದು ಮಾತಾಡಿ ಸರ್, ಪರವಾಗಿಲ್ಲ. ಆಯ್ತು ಸರಿ, ಸಂತೋಷ ಸರ್. ಪ್ರದೀಪ್ ಕುಮಾರ್ ಹೆಗಡೆ ಅವರು, ಅವರು ಪರವಾಗಿಲ್ಲ ಅಂತಂದ್ರೆ ಹೇಳಿದ್, ಬನ್ನಿ ಸರ್, ಎಲ್ಲ ಅವರು ಹೇಳಿದ್ದಾರೆ. ಆಯ್ತು, ಈಗ ನೋಡಿ ಅಲ್ಲಿ ಕೂತ್ಕೊಂಡಿದಾರಲ್ಲ ಪ್ರತಿಭಾ ಅವರು ಸ್ವಲ್ಪ ಹಿಂಜರಿಕೆ, ನಾನು ಮಾತಾಡಲ್ಲ ಮಾತಾಡಲ್ಲ ಅಂತ. ಎಲ್ಲಾ ಮಾಡಿದವ್ರು ಕೂಡ ನಾವು ಯಾರನ್ನಾದ್ರೂ ಒಂದು ಹೊಣೆ ಮಾಡ್ಬೇಕಲ್ಲ, ಅದು ಕಾರ್ಯಕ್ರಮದ ಸಕ್ಸಸ್ ಇರ್ಬೋದು, ಫೇಲ್ಯೂರ್ ಇರ್ಬೋದು, ಅವ್ರನ್ನೇ ಹೊಣೆ ಮಾಡೋದು. ಯಾಕೆಂದ್ರೆ ನಮ್ಮ ಜೊತೆ ಪ್ರತಿಭಾ ತಮಾಷೆಗೆ ಹೇಳುವಂಥದ್ದಲ್ಲ, ರಾತ್ರಿ ಹೊತ್ತು ಫೋನ್ ಮಾಡಿದ್ರು ಕೂಡ ಫೋನ್ ಮಾಡಿ ನಮಗೆ ಸ್ಪಂದನೆ ಮಾಡುವಂತಹ ಒಬ್ಬ ದಿಟ್ಟ ಮಹಿಳೆ. ಅವರು ಒಂದು ಉದ್ಯಮವನ್ನ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ, ಅದರ ಒಡನಾಟದ ಜೊತೆಗೆ ನಮ್ಮ ಈ ಕರಾವಳಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಅಕಾಡೆಮಿಯ ಹಿರಿಯ ಪದಾಧಿಕಾರಿಯಾಗಿ ಕಾರ್ಯನಿರ್ವಹಣೆ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ನಮ್ಮ ಸಂಘಟನೆಗೆ ಶಕ್ತಿ ತುಂಬಿದ್ದಾರೆ, ಉತ್ಸಾಹ ತುಂಬಿದ್ದಾರೆ, ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಸ್ಪಂದನೆ ಮಾಡಿದ್ದಾರೆ. ಬನ್ನಿ ಪ್ರತಿಭಾ, ದಯಮಾಡಿ ಒಂದೆರಡು ನುಡಿಗಳನ್ನ ಬನ್ನಿ. ಕೆಂಚನೂರು ಶಂಕರ್ ಅವರು ಸಭಾಧ್ಯಕ್ಷತೆ ಎಲ್ಲವನ್ನು ಮುಟ್ಟಿಸ್ತಾವ್ರೆ. ಮತ್ತೆ ಅವರು ತಡವಾಗಿ ಬಂದಿರೋರ್ನ ಬೇಗ ಮಾತಾಡ್ಸ್ಬಿಟ್ರೆ ಹೇಗೆ? ಸ್ವಲ್ಪ ಅವರು ತಾಳ್ಮೆಯಿಂದ ಇರ್ಬೇಕು ನಮ್ಮೊಟ್ಟಿಗೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿರುವ ವೇದಿಕೆಯವರ ಮೇಲೆ ಉಪಸ್ಥಿತರಿರೋದಲ್ಲ ಅಂತ ಒಂದು ಗಣ್ಯರ ಮುಂದೆ ಮಾತಾಡ್ಲಿಕ್ಕೆ ನನ್ನಷ್ಟು ಅರ್ಹತೆ ಇದೆಯೋ ಇಲ್ಲೋ ಗೊತ್ತಿಲ್ಲ. But still, I just want to welcome them all to be here, because if they are not there, we are not here. ಅವರು ಒಂದು ಎಂಕರೇಜ್ಮೆಂಟ್ ಇಂದಾನೆ ನಾವು ಇದೆಲ್ಲ ಮಾಡ್ಲಿಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಿದ್ದಕ್ಕೆ ನಾವು ಮಾಡ್ತಾ ಇರೋದು. ಅಂಡ್ ಈ ವೇದಿಕೆ ನಾವು ಕರಾವಳಿ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಅಕಾಡೆಮಿ ಏನು ನಾವು ಇವತ್ತು ಉದ್ಘಾಟನೆ ಮಾಡ್ತಿದ್ದೀವಿ, ಇದ್ರ ಬಗ್ಗೆ ಒಂದು ಕೆಲವು ವಿಷಯಗಳು ಹೇಳೋದಿದೆ. ಇದು ವೇದಿಕೆ ಆಕ್ಚುಲಿ ನಾವು ಒಂದು ಮಾಡ್ಲಿಕ್ಕೆ ನಮ್ಮ ಒಂದು ವಿಶೇಷತೆ ಏನಂತಂದ್ರೆ, we would like to give the opportunity to the people who are not able to find a stage to showcase their talent. That's the main, ಅದು ಒಂದು ಮೇನ್ ಉದ್ದೇಶ ಆಗಿರೋದು ನಮ್ಗೆ ಆಕ್ಚುಲಿ. ಕೆಲವ್ರು ಏನಾಗುತ್ತೆ, ತುಂಬಾ ಟ್ಯಾಲೆಂಟ್ ಇರೋರು ಹಂಗೆ ಹೋಗ್ತಾ ಇದಾರೆ. ಯುನೋ, ಜಸ್ಟ್ ಒಂದು ಎಲ್ ಸ್ಪೋರ್ಟ್ಸ್ ಅಲ್ಲಿ ಆಗ್ಲಿ, ಇವನ್ ಒಂದು ಡ್ಯಾನ್ಸ್ ಇಲ್ಲ ಸಿಂಗಿಂಗ್, ಎಷ್ಟೋ ಒಂದು ಇದ್ರಲ್ಲಿದೆ. ಅಂಡ್ ನಮ್ಮ ಹಿಂದುಳಿದ ಒಂದು ಪುರಾತನ ಒಂದು ಸ್ಪೋರ್ಟ್ಸ್ ಏನಿದೆ, ಅದನ್ನು ಎಲ್ಲ ಹೋಗ್ತಿದೆ, ಎಲ್ಲ ನೆನಪು ಕೂಡ ಇರ್ತಿಲ್ಲ ಯಾರಿಗೂ.